ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇಲ್ದಲೇ ನೋಡ್ತಾ ಇದ್ದೀರಾ, ಈ ಕೂಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೆಕ್ಸ್ಟ್ ನಾನು ಯಾವುದೇ ಫರ್ದರ್ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ಎಲ್ಲ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರ್ ಆಗಿ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಅಪ್ಡೇಟ್ನ ಕೊಡೋದಿದೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಗಿರ್ಬೋದು, ಅಥವಾ ರೀಸೆಂಟಾಗಿ ಯುವನಿಧಿ ಯೋಜನೆ ಬಗ್ಗೆ ಕೂಡ ಅಪ್ಡೇಟ್ ಬಂದಿದೆ. ಹಾಗೆ ಅನ್ನಭಾಗ್ಯ ಯೋಜನೆ, ಇಂದಿರಾ ರೇಷನ್ ಕಿಟ್ ಬಗ್ಗೆ ಕೂಡ ಕೆಲವೊಂದು ಅಪ್ಡೇಟ್ ಬಂದಿದೆ. ಸೊ ಇದೆಲ್ಲದ್ರ ಬಗ್ಗೆ ತಿಳಿಸ್ತೀನಿ. ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ಬಿಡೋಣ. ಇದುವರೆಗೂ ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣದವರೆಗೂ ಕೂಡ ಜಮೆ ಆಗಿದೆ. ರೀಸೆಂಟಾಗಿ ಕೂಡ ತುಂಬ ಜನಕ್ಕೆ ಪೆಂಡಿಂಗ್ ಇದೆ ಅಂತ ಕಮೆಂಟ್ ಮಾಡಿದ್ರಿ, ಬಟ್ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತಾ ಬರ್ತಿದ್ದಾರೆ. ನೆಕ್ಸ್ಟ್ ನಿಮಗೆ ಕ್ವಶನ್ ಬರೋದು ಇಪ್ಪತ್ತೈದನೇ ಕಂತಿನ ಹಣ ಯಾವಾಗ ಬರುತ್ತಪ್ಪ ಅಂತ. ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಅಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣನೇ ಇವಾಗ ಕ್ಲಿಯರ್ ಮಾಡ್ತಾ ಇರೋದ್ರಿಂದ ಎಲ್ಲರದು ಕೂಡ ಕಂಪ್ಲೀಟ್ ಆದಮೇಲೆ ಇಪ್ಪತ್ತೈದನೇ ಕಂತಿನ ಹಣ ಬರುವಂಥದ್ದು. ಯಾಕಂದರೆ ಅಷ್ಟು ಬೇಗ ಹಣ ರಿಲೀಸ್ ಮಾಡಲ್ಲ. ಇನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಬೇಕು, ಆಮೇಲೆ ತಾಲೂಕ್ ಪಂಚಾಯತಿ ಅದ್ರ ಮೂಲಕ ಹಣ ಜಮೆ ಆಗೋದ್ರಿಂದ ಅದು ಕೂಡ ಮೂರು ಹಂತಗಳಲ್ಲಿ ಜಮೆ ಆಗಬೇಕು. ಹಣ ಫುಲ್ಲು ಒಂದೇ ಸತಿ ಎಲ್ಲರಿಗೂ ಕೂಡ ರಿಲೀಸ್ ಮಾಡಲ್ಲ. ಹಂತ ಹಂತವಾಗಿ ಮೂರು ಹಂತಗಳಲ್ಲಿ ಎಲ್ಲ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಜಮೆ ಆಗೋದ್ರಿಂದ ಸ್ವಲ್ಪ ಪ್ರೊಸೀಜರ್ ಲೇಟ್ ಆಗೋದ್ರಿಂದ ಸ್ವಲ್ಪ ಇನ್ನೂ ಜಮೆ ಶುರು ಮಾಡಿಲ್ಲ, ಇನ್ನು ಹಣ ಕೂಡ ರಿಲೀಸ್ ಆಗಿಲ್ಲ. ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ತುಂಬ ಕಡೆ ವಿಡಿಯೋ ನೋಡಿರ್ಬೋದು ನೀವು, ಇಪ್ಪತ್ತೈದನೇ ಕಂತಿನ ಹಣ ಇವತ್ತು ಇಷ್ಟು ಜಿಲ್ಲೆಗೆ ಜಮೆ ಆಗಿದೆ, ನಾಳೆ ಇಷ್ಟು ಜಿಮ್ಮೆ ಜಿಲ್ಲೆಗೆ ಜಮೆ ಆಗುತ್ತೆ ಅಂತ. ಖಂಡಿತ ಯಾವುದೇ ರೀತಿ ನಂಬಕ್ಕೆ ಹೋಗ್ಬೇಡಿ, ಅದೆಲ್ಲ ಫೇಕ್ ಇನ್ಫಾರ್ಮೇಷನ್. ಇನ್ನೂ ಕೂಡ ಯಾವುದೇ ರೀತಿ ಹಣನೇ ರಿಲೀಸ್ ಆಗಿಲ್ಲ. ಯಾಕಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಇನ್ನೂ ಸಾಕಷ್ಟು ಪೆಂಡಿಂಗ್ ಇರೋದ್ರಿಂದ ಎಲ್ಲರಿಗೂ ಕೂಡ ಕ್ಲಿಯರ್ ಆಗ್ದಲೇ ಹಣ ಜಮೆ ಆಗಲ್ಲ. ಇಪ್ಪತ್ತೈದನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಏನು ಅಂದರೆ ಅಂತ ಅಪ್ಡೇಟ್ ಬಂದ ಕೂಡಲೇ ಖಂಡಿತ ನಾನು ನನ್ನ ಚಾನಲಲ್ಲಿ ನಿಮಗೆ ಆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ನಿಮಗೂ ಕೂಡ ಗೊತ್ತಿದೆ, ಸದನದಲ್ಲಿ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು ಹಣ ಜಮೆ ಆಗೋದು ಮಿಸ್ ಆಗಿದೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಅಥವಾ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಆಗಲಿ ಇಬ್ಬರು ಒಪ್ಕೊಂಡಿದ್ದಾರೆ. ಸೊ ಹಣ ಯಾವಾಗ ಜಮೆ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಅದು ಕೂಡ ಜಮೆ ಆಗೇ ಆಗುತ್ತೆ. ಯಾಕಂದರೆ ಅದು ಒಂದು ಒಂದು ಕಂತಿನ ಮಾತ್ರ ಅಲ್ಲ, ಎರಡು ಕಂತಿನ ಹಣ ಜಮೆ ಆಗೋದ್ರಿಂದ ಐದು ಸಾವಿರ ಕೋಟಿ ಹಣ ಬೇಕು, ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಮಾಡ್ತೀವಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಒಪ್ಕೊಂಡಿದ್ದಾರೆ. ಹಣ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಆದರೆ ಯಾವಾಗ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬಂದಿಲ್ಲ. ಫಸ್ಟು ಇಪ್ಪ ಫೆಬ್ರವರಿ ಹಾಗೆ ಮಾರ್ಚ್ ಹಣ ಕ್ಲಿಯರ್ ಮಾಡ್ತಾರಾ ಅಥವಾ ಇಪ್ಪತ್ತೈದನೇ ಕಂತಿನ ಹಣ ಫಸ್ಟಿಗೆ ಕ್ಲಿಯರ್ ಮಾಡ್ತಾರಾ ಗೊತ್ತಿಲ್ಲ. ಯಾಕಂದರೆ ಈಗ ಅಪೋಸಿಷನ್ ಪಾರ್ಟಿಯವ್ರು ಬಾಯಿ ಮುಚ್ಚೋಕ್ಕಾದ್ರೂ ಕೂಡ ಫೆಬ್ರವರಿ ಮಾರ್ಚ್ ತಿಂಗಳದ್ದು ಹಣ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಬಟ್ ಲೇಟ್ ಆಗ್ಬೋದು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ತಿಂಗಳ ಹಣ ಜಮೆ ಮಾಡಲಿಕ್ಕೇ ಸಾಕಷ್ಟು ಟೈಮ್ ಬೇಕು. ಇನ್ನು ಎರಡೆರಡು ಕಂತಿನ ಅಂದರೆ ಅವ್ರಿಗೂ ಕೂಡ ಟೈಮ್ ಬೇಕಿರೋದ್ರಿಂದ ಖಂಡಿತ ಹಣ ಅಂತೂ ಬಂದೇ ಬರುತ್ತೆ. ಬಟ್ ಬರೋದು ಸ್ವಲ್ಪ ತಡ ಆಗುತ್ತೆ. ಖಂಡಿತ ನಾನು ನಿಮಗೆ ತಿಳಿಸ್ತೀನಿ, ಏನೇ ಅಪ್ಡೇಟ್ ಬರಲಿ, ಗೃಹಲಕ್ಷ್ಮಿ ಯೋಜನೆದಾಗಿರ್ಬೋದು, ಬೇರೆ ಬೇರೆ ಸ್ಕೀಮ್ಸಿಂದು ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಅಪ್ಡೇಟ್ಸ್ ಸಿಗ್ತಾನೆ ಇರುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಯುವನಿಧಿ ಯೋಜನೆದು ಏನು ಅಪ್ಡೇಟ್ ಬಂದಿದೆಯಪ್ಪ ಅಂದರೆ, ಅದು ಕೂಡ ಎರಡು ತಿಂಗಳು ಹಣ ಪೆಂಡಿಂಗ್ ಹಣ ಏನಿತ್ತು ಅದು ಕೂಡ ಜಮೆ ಮಾಡಿದ್ದಾರೆ. ಸೆಪ್ಟೆಂಬರ್ ಹಾಗೆ ಅಕ್ಟೋಬರ್ ತಿಂಗಳು ಎರಡು ಕಂತಿನ ಹಣ ಜಮೆ ಬನ್ ಆಗಿದೆ. ಯಾರೆಲ್ಲ degree student, diploma student apply ಮಾಡಿದ್ರಿ, ಸೊ ನಿಮ್ಮದು ಕೂಡ ಪೆಂಡಿಂಗ್ ಇದ್ದಿದ್ದರಿಂದ ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಮಾಡಿದ್ದಾರೆ. ಸೊ ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ರಿ ಅಥವಾ ನಿಮ್ಮ ಮಕ್ಕಳೇನಾದ್ರು ಅಪ್ಲೈ ಮಾಡಿದ್ರು, ಹಣ ಬಂದಿದೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದು ಯುವನಿಧಿ ಯೋಜನೆ ಬಗ್ಗೆ ಆಯಿತು. ನೆಕ್ಸ್ಟ್ ಇನ್ನು ಅನ್ನಭಾಗ್ಯ ಯೋಜನೆದ ಅಪ್ಡೇಟ್ ಹೇಳೋದಾದ್ರೆ ನಿಮಗೂ ಕೂಡ ಗೊತ್ತಿದೆ, ಇವಾಗ ಅನ್ನ ಭಾಗ್ಯ ಯೋಜನೆ ಅಕ್ಕಿ ಏನು ಕೊಡ್ತಾಯಿದ್ರು ರಾಜ್ಯ ಸರ್ಕಾರದಿಂದ, ಅದ್ರ ಬದಲು ಇಂದಿರಾ ರೇಷನ್ ಕಿಟ್ನ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ನೆಕ್ಸ್ಟ್ ಜನವರಿ ಇಲ್ಲ ಫೆಬ್ರವರಿ ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ, ಪ್ರತಿ ತಿಂಗಳು ಹತ್ತನೇ ತಾರೀಕೊಳಗೆ ಎಲ್ಲರಿಗೂ ಕೂಡ ಇಂದಿರಾ ಕಿಟ್ ತಲುಪುವಂಗೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇವಾಗ ಜನವರಿ ಶುರುವಾಗಿದೆ, ಇದ್ರ ಬಗ್ಗೆ ಏನೂ ಅಪ್ಡೇಟ್ ಬಂದಿಲ್ಲ. ಮೇ ಬಿ ಫೆಬ್ರವರಿ ತಿಂಗಳಿಂದ ಇಂದಿರಾ ಕಿಟ್ನ ಕೊಡೋ ಚಾನ್ಸಸ್ ಇರುತ್ತೆ. ಅಂದರೆ ಕೇಂದ್ರ ಸರ್ಕಾರದಿಂದ ಏನು ಅಕ್ಕಿ ಕೊಡ್ತಿದ್ರು ಅದ್ರ ಬದಲು ಇಂದಿರಾ ರೇಷನ್ ಕಿಟ್ನ ಕೊಡಬೇಕು ಅಂದ್ಬಿಟ್ಟು ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಅಪ್ಡೇಟ್ ತಿಳಿಸಿದ್ರು. ಯಾಕಂದರೆ ಇದನ್ನು ಸರ್ವೆ ಮಾಡಿದಾಗ ಅಕ್ಕಿ ಬೇಡ ನಮಗೆ, ಅಕ್ಕಿ ಬದಲು ಕೆಲವು ರೇಷನ್ಗಳನ್ನ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂತ ಸಾಕಷ್ಟು ಜನ ಸರ್ವೆನಲ್ಲಿ ಹೇಳಿದ್ರಿಂದ ಇಂದಿರಾ ಕಿಟ್ನೇ ಕೊಡಬೇಕು ಅಂತ ತೀರ್ಮಾನ ಆಯಿತು. ಆಮೇಲೆ ಟೆಂಡರ್ ಎಲ್ಲ ಕರೆದು ಪ್ರೊಸೀಜರ್ ಲೇಟ್ ಆಗುತ್ತೆ. ಸೊ ಜನ್ವರಿಯಿಂದ ಫೆಬ್ ಜನವರಿ ಅಥವಾ ಫೆಬ್ರವರಿಯಿಂದ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಇವಾಗ ಜನ್ವರಿ ಬಂದಿದೆ, ಇದ್ರ ಬಗ್ಗೆ ಅಪ್ಡೇಟ್ ಬಂದಿಲ್ಲ. ಹಾಗಾಗಿ ಫೆಬ್ರವರಿಯಿಂದ ಕೊಡುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದು ಒಂದ್ಸತಿ ಕೊಟ್ಟು ಸುಮ್ಮನೆ ಆಗೋದಲ್ಲ ಅಲ್ಲ, ನಿರಂತರವಾಗಿ ಕೊಡ್ತಾನೆ ಇರಬೇಕು ಪ್ರತಿ ತಿಂಗಳು ಇಂದಿರಾ ರೇಷನ್ ಕಿಟ್. ಸೊ ಹಾಗಾಗಿ ಟೈಮ್ ತಗೊಳ್ತಾ ಇದೆ. ಈಗ ಫೆಬ್ರವರಿಯಿಂದ ಕೊಡುವ ಚಾನ್ಸಸ್ ಇರುತ್ತೆ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ, ಯಾವ ತಿಂಗಳಿಂದ ಕೊಡ್ತಾರೆ, ಏನು ನೆಕ್ಸ್ಟ್ ಪ್ರೋಸೆಸ್ ಅಂದ್ಬಿಟ್ಟು ಖಂಡಿತ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಾಗಿತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳಿಸಿದ್ದೀನಿ, ಹಾಗೆ ಯುವನಿಧಿ ಯೋಜನೆ ಬಗ್ಗೆ ತಿಳಿಸಿದ್ದೀನಿ, ಹಾಗೆ ಅನ್ನಭಾಗ್ಯ ಯೋಜನೆ ಬಗ್ಗೆ ಕೂಡ ತಿಳಿಸಿದ್ದೀನಿ. I hope ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ ಅಪ್ಡೇಟ್ಗೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.